KALBURGI ಜಿಲ್ಲಾ ಕಚೇರಿಯ ಎದುರು ಎಸ್ಟಿಗಾಗಿ ಈಡಿಗ ಸಮುದಾಯದಿಂದ ಒಂದು ದಿನದ ಉಪವಾಸ ಸತ್ಯಾಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಹಾಗೂ ಸಮಾಜದ ಪ್ರಮುಖರಿಂದ KALBURGI ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿರವರ ಬೇಡಿಕೆಗಳನ್ನು ಮಾಧ್ಯಮದವರೊಂದಿಗೆ ಹಂಚಿಕೊಂಡ್ರು. ಇದು Target Truth ವರದಿ ರಾಜಶೇಖರ್, KALBURGI. ನಮಸ್ಕಾರ.
ಈ ದಿನ KALBURGI ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಹಾಗೂ ಈಡಿಗ ಸಮುದಾಯದ ಪ್ರಮುಖರ ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ಇವತ್ತು ಪ್ರಾರಂಭವಾಗಿದೆ. ರಾಜ್ಯದ 31 ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಈ ಹೋರಾಟ ನಡೀತಾ ಇದೆ. ಈ ಹೋರಾಟದ ಬೇಡಿಕೆ ಏನು ಅಂತಂದ್ರೆ, ಇಂದಿನ ಸರ್ಕಾರ ಘೋಷಣೆ ಮಾಡಿದ ನಾರಾಯಣಗುರು ನಿಗಮಕ್ಕೆ ಈ ಸರ್ಕಾರ 1 ರೂಪಾಯಿ ಕೂಡ ಕೊಡಲಿಲ್ಲ. ಕೂಡಲೇ 500 ಕೋಟಿ ರೂಪಾಯಿ ನೀಡಬೇಕು ಅಂತಕ್ಕಂಥದ್ದು ಮೊದಲನೇ ಒತ್ತಾಯ. ಎರಡನೇದು, ಈಡಿಗ ಸಮುದಾಯದ ಕುಲಶಾಸ್ತ್ರ ಅಧ್ಯಯನವನ್ನೇ ಮುಗಿಸಿ ಈಡಿಗ ಸಮುದಾಯವನ್ನೇ ST ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಎರಡಾಯ್ತಾ? ಮೂರನೇದು, ರಾಜ್ಯದ ರಾಜಧಾನಿಯಲ್ಲಿ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಸ್ಥಾಪಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಮತ್ತು ಕುಲಕಸಬು ನಿಲ್ಲಿಸಿ 18 ವರ್ಷ ಕಾಲವಾಗಿದೆ. ಸೇಂದಿ ಮತ್ತು ಸಾರಾಯಕ್ಕೆ ಬದಲಾಗಿ ಒಂದು ವೇಳೆ ನೀರ ರಾಜ್ಯಾದ್ಯಂತರ ಮಾಡಿಕೊಡಬೇಕು ಒಂದು, ಇಲ್ಲವಾದಂದ್ರೆ ಸೇಂದಿ ಹೊರ ರಾಜ್ಯಂದು ಕೂಡ ತಂದು ಕರ್ನಾಟಕಕ್ಕೆ ಮಾರೋದಕ್ಕೆ ಅವಕಾಶವನ್ನ ಕೊಡಬೇಕು. ಹೀಗೆ 16 ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ವಿ. ಮತ್ತು ಹಿಂದಿನ ಸರ್ಕಾರಲ್ಲಿ ಎರಡು ಮಂತ್ರಿ ಸ್ಥಾನವನ್ನೇ ಕೊಟ್ಟಿದ್ರು. ಈ ಸರ್ಕಾರಲ್ಲಿ ಒಂದೇ ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದೀವಿ. ಒಂದೇ ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದೀವಿ. ಅದಕ್ಕೆ ಈ ರಾಜ್ಯ ಸರ್ಕಾರಲ್ಲಿ ನಾವು ಈಡಿಗರಿಗೆ 2 ಮಂತ್ರಿ ಸ್ಥಾನ ಕೊಡಬೇಕು. ಮತ್ತು ಹಿಂದಿನ ಸರ್ಕಾರ 3 ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ರು, ಇವರು ಒಂದೂ ಮಾಡಿಲ್ಲ. ಒಟ್ಟಾರೆ ರಾಜ್ಯ ಸರ್ಕಾರ ಈಡಿಗ ಸಮುದಾಯವನ್ನೇ ಕಡೆಗಣಿಸ್ತಾ ಇದ್ದಾವೆ, ನಿರ್ಲಕ್ಷ್ಯ ಮಾಡುತ್ತಾ ಇದೆ ಅಂತಕ್ಕಂಥದ್ದು ಸಮುದಾಯಕ್ಕೆ ಕಂಡು ಬಂದಿದ್ದೇವೆ. ಇದೇ ಮುಂದುವರಿಸಿದಂದ್ರೆ MP ಚುನಾವಣೆಗೆ, ಪಾರ್ಲಿಮೆಂಟ್ ಚುನಾವಣೆಗೆ ಸಮುದಾಯ ತಕ್ಕ ಪಾಠ ಕಲಿಸಬೇಕಾಗತ್ತೆ. KALBURGI ಜಿಲ್ಲೆಯಲ್ಲಿಯೂ ಕೂಡ ಸಮುದಾಯದ ಓಟು 1 ಲಕ್ಷ ಮತ ಇದೆ MP ಕ್ಷೇತ್ರದಲ್ಲಿ. ಯಾದಗಿರಿ ಗುರುಮಿಠಕಲ್ ವಿಧಾನಸಭಾ ಕ್ಷೇತ್ರ ಕೂಡ KALBURGIಗೆ ಸೇರುತ್ತೆ. ಹಾಗಾಗಿ ಸರ್ಕಾರ ಎಚ್ಚರಿಸಿಕೊಳ್ಳಬೇಕು ಅಂತಕ್ಕಂಥದ್ದು ಕೂಡ ನಾನು ಹೇಳುತ್ತಾ ಇದ್ದೇನೆ. ಮತ್ತು ಜಾತಿ ಸೆನ್ಸಸ್ ಕೂಡಲೇ ಸೆನ್ಸಸ್ ಮಾಡಿದ ಜಾತಿ ಲೆಕ್ಕಾಚಾರವನ್ನೇ ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸರ್ಕಾರದ ಮುಂದೆ ನಾನು ಹೇಳುತ್ತಾ ಇದ್ದೇನೆ.